Hi friends, welcome to our channel. ನಾನು ಹಿಂದಿನ ತರಗತಿಯಲ್ಲಿ ಶಿಲಾಗೋಳದ ಕುರಿತು ಒಂದು ತರಗತಿಯನ್ನು ಮಾಡಿದ್ದೀನಿ. ಇವತ್ತಿನ ತರಗತಿಯಲ್ಲಿ ಅದರ ಮುಂದುವರೆದ ಭಾಗವಾದಂತಹ ಭೂಕವಚದ ಶಕ್ತಿಗಳ ಬಗ್ಗೆ ನೋಡೋಣ. ಇದು ಶಿಲಾಗೋಳ ಎಂಟನೇ ತರಗತಿಯ ಭೂಗೋಳಶಾಸ್ತ್ರದ ಅಧ್ಯಾಯವಾಗಿರುತ್ತದೆ. ಇವತ್ತ ಭೂಕವಚದ ಶಕ್ತಿಗಳು ಅಂದರೆ ಅಂತ ಹೇಳಿ ನೋಡೋಣ. ಭೂಮಿಯು ಎರಡು ಭಾಗಗಳನ್ನು ಹೊಂದಿದೆ. ಅಂದರೆ ಭೂಮಿಯು ಎರಡು ಶಕ್ತಿಗಳನ್ನು ಹೊಂದಿದೆ. ಆ ಎರಡೂ ಶಕ್ತಿಗಳು ಯಾವಂದರೆ ಒಂದು ಅಂತರ್ಜನಿತ ಶಕ್ತಿ, ಇನ್ನೊಂದು ಬಾಹ್ಯ ಶಕ್ತಿ. ಅಂತರ್ಜನಿತ ಶಕ್ತಿಗೆ ಏನು ಕರಿತೀವಿ? ಆಂತರಿಕ ಶಕ್ತಿ ಅಂತ ಕರೆದ್ರೆ, ಬಹಿರ್ಜನಿತ ಶಕ್ತಿಗೆ ಬಾಹ್ಯ ಶಕ್ತಿ ಅಂತೇಳಿ ಕರಿತೀವಿ. ಇಂಗ್ಲೀಷಲ್ಲಿ ಅಂತರ್ಜನಿತ ಶಕ್ತಿಗೆ ಇಂಟರ್ನಲ್ ಫೋರ್ಸ್, ಬಾಹ್ಯ ಶಕ್ತಿಗೆ ಎಕ್ಸ್ಟರ್ನಲ್ ಫೋರ್ಸ್ ಅಂತೇಳಿ ಕರಿತೀವಿ. ಹಾಗಾದರೆ ಇವಾಗ ಅಂತರ್ಜನಿತ ಶಕ್ತಿ ಅಂದರೆ ಏನಂತಂದರೆ, ಇವುಗಳು ಭೂಮಿಯ ಒಳಗಿನ ಅಥವಾ ಆಂತರಿಕ ಶಕ್ತಿಗಳು. ಭೂಮಿಯ ಒಳಗಡೆ ಇರುವಂಥ ವಸ್ತುಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಆಂತರಿಕ ಶಕ್ತಿ ಅಂತೇಳಿ ಕರಿತೀವಿ. ಭೂ ಮೇಲ್ಮೈನ ಸ್ವರೂಪವನ್ನು ಕ್ಷಿಪ್ರವಾಗಿ ಬದಲಾವಣೆ ಹೊಂದುತ್ತದೆ. ಭೂ ಮೇಲ್ಮೈನ ಸ್ವರೂಪವನ್ನು ಲಕ್ಷಣಗಳು ಏನು ಮಾಡ್ತವೆ? ಕ್ಷಿಪ್ರವಾಗಿ ಅಂದರೆ ಅತಿ ವೇಗವಾಗಿ ಬದಲಾವಣೆ ಹೊಂದ್ತವೆ. ಅವು ಯಾವಪ್ಪ ಅಂತಂದರೆ ಜ್ವಾಲಾಮುಖಿಗಳು ಮತ್ತು ಭೂಕಂಪಗಳು. ಹಾಗಾದರೆ ಜ್ವಾಲಾಮುಖಿಗಳು ಅಂದ್ರೆ ಏನಂತ ನೋಡೋಣ. ಭೂ ಮೇಲ್ಮೈನಲ್ಲಿ ಬಿರುಕು ಅಥವಾ ರಂಧ್ರಗಳು ಅಥವಾ ದ್ವಾರಗಳ ಉಂಟಾಗ್ತವಲ್ಲ, ಈ ಭೂಮಿ ಮೇಲೆ ಬಿರುಕು ಬೀಳ್ತೈತೆ, ರಂಧ್ರಗಳು ಆಗ್ತವೆ, ದ್ವಾರಗಳು ಉಂಟಾಗ್ತವೆ. ಅವುಗಳ ಮೂಲಕ ಏನು ಮಾಡ್ತೀವಿ? ಶಿಲಾಪಾಕ ಹೊರ ಬೀಳ್ತೈತಿ, ಅದಕ್ಕೆ ಜ್ವಾಲಾಮುಖಿ ಅಂತೇಳಿ ಕರಿತೀವಿ. ಭೂಕವಚದಿಂದ ನೇರವಾಗಿ ಆಳದಲ್ಲಿರುವ ಶಿಲಾಪಾಕದ ಜಾಗಕ್ಕೆ ಸಂಪರ್ಕ ಕಲಿಸುವ ರಂಧ್ರಗಳಿಗೆ ಏನಂತ ಕರಿತೀವಿ ಅಂದರೆ ನಾವು ನಾಳಗಳು ಅಂತೇಳಿ ಕರಿತೀವಿ. ಇದರ ಮೂಲಕ ಶಿಲಾಪಾಕ, ಶಿಲಾಚೂರುಗಳು, ಲಾವರಸ, ಬೂದಿ, ನೀರಾವಿ, ಜ್ವಾಲೆಗಳು, ಇತರ ಅನಿಲಗಳು ಏನು ಮಾಡ್ತವೆ? ಭೂಮಿಯ ಅಂತರಾಳದಿಂದ ಹೊರಹೊಮ್ಮುತ್ತವೆ. ಅಂದರೆ ನಾಳಗಳ ಮೂಲಕ ಏನೇನು ಬರ್ತದೆ ಹೊರಗಡೆ ಅಂತಂದರೆ ಶಿಲಾಪಾಕ, ಶಿಲಾಪಾಕ, ಶಿಲಾಚೂರುಗಳು, ಲಾವರಸ, ಬೂದಿ, ನೀರಾವಿ, ಜ್ವಾಲೆಗಳು ಇವೆಲ್ಲ ಏನು ಮಾಡ್ತವೆ? ಭೂಮಿಯ ಅಂತರಾಳದಿಂದ ಹೊರಗಡೆ ಬರ್ತವೆ. ಅಲಿಕೆಯಾಕಾರದ ಜ್ವಾಲಾಮುಖಿ ಬಾಯಿಯನ್ನು ಏನಂತ ಕರಿತೀವಿ? ಜ್ವಾಲಾಮುಖಿ ಕುಂಡ ಅಂತೇಳಿ ಕರಿತೀವಿ. ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿಯ ದ್ವಾರಕ್ಕೆ ಏನಂತ ಕರಿತೀವಿ? ಕಾಲ್ಡೇರಾ ಅಂತೇಳಿ ಕರಿತೀವಿ. ಹಾಗಾದರೆ ಜ್ವಾಲಾಮುಖಿಯ ವಿಧಗಳು ಯಾವ್ಯಾವು? ಜ್ವಾ ಜ್ವಾಲಾಮುಖಿಯ ವಿಧಗಳು. ಜ್ವಾಲಾಮುಖಿಗಳನ್ನು ಅವುಗಳ ಕಾರ್ಯಾಚರಣೆಯನ್ನು ಆಧರಿಸಿ ಮೂರು ವಿಧಗಳಾಗಿ ಮಾಡಿದ್ದೀವಿ. ಒಂದು ಜಾಗೃತ ಜ್ವಾಲಾಮುಖಿ, ಸುಪ್ತ ಜ್ವಾಲಾಮುಖಿ, ಇನ್ನೊಂದು ಲುಪ್ತ ಜ್ವಾಲಾಮುಖಿ. ಜಾಗೃತ ಜ್ವಾಲಾಮುಖಿ ಇವು ಮೇಲಿಂದ ಮೇಲೆ ಸ್ಫೋಟಗೊಂಡು, ಅಂದರೆ ಮೇಲಿಂದ ಮೇಲೆ ಏನಾಗುತ್ತವೆ? ಇವು ಈ ಜ್ವಾಲಾಮುಖಿಗಳು ಉಂಟಾಗ್ತವೆ. ಅವು ಜ್ವಾಲಾಮುಖಿ ಬಂದಾಗ ಲಾವಾರಸ, ಅನಿಲ, ಬೂದಿ ಇತ್ಯಾದಿ ವಸ್ತುಗಳು ಏನು ಮಾಡ್ತವೆ? ಹೊರಹೊಮ್ಮುತ್ತವೆ. ಇದನ್ನೇ ಏನಂತೀವಿ ನಾವು? ಜ್ವಾಲಾಮುಖಿ ಅಂದರೆ ಜಾಗೃತ ಜ್ವಾಲಾಮುಖಿ ಅಂತೇಳಿ ಕರಿತೀವಿ. ಪ್ರಪಂಚದಾದ್ಯಂತ ಸುಮಾರು ಏನಾಗಿದೆ ಅಂದರೆ ಆರುನೂರು ಜಾಗೃತ ಜ್ವಾಲಾಮುಖಿಗಳು ಉಂಟಾಗಿದ್ದಾವೆ.
ಈ ಜಾಗೃತ ಜ್ವಾಲಾಮುಖಿಗಳ ಉದಾಹರಣೆಗಳು ಯಾವಂದರೆ ಫಿಲಿಪೈನ್ಸ್ ದ್ವೀಪದ ಪಿನುಟೋಬೋ, ಇಟಲಿಯ ಸ್ಟ್ರಾಬೋಲಿ ಮತ್ತು ಎಟ್ನಾ. ಇಟಲಿಯಲ್ಲಿ ಎರಡು ಕಂಡು ಬರ್ತವೆ, ಒಂದು ಸ್ಟ್ರಬೋಲಿ, ಇನ್ನೊಂದು ಎಟ್ನಾ. ಯು ಎಸ್ ಎದಲ್ಲಿ ಸೆಂಟ್ ಹೆಲೆನಾ, ಹವಾಯಿ ದ್ವೀಪದ ಮೌನಲೋವಾ. ಎಕ್ಸಾಮಲ್ಲಿ ಜಾಗೃತ ಜ್ವಾಲಾಮುಖಿಗಳು ಯಾವಂತ ಕೇಳಿದ್ರೆ ಉದಾಹರಣೆ ಕೊಟ್ಟು ಕೇಳ್ತಾರೆ, ಅಥವಾ ಒಂದು ಕೊಟ್ಟು ಇದು ಯಾವ ಜ್ವಾಲಾಮುಖಿ ಉದಾಹರಣೆ ಅಂತೇಳಿ ಕೇಳ್ತಾರೆ. ಇವಾಗ ಸುಪ್ತ ಜ್ವಾಲಾಮುಖಿಗಳು ಒಮ್ಮೆ ಸ್ಫೋಟಿಸಿ ಆನಂತರ ಕಾರ್ಯಾಚರಣೆ ನಡೆಸದೆ ಸುಪ್ತವಾಗಿರೋದಕ್ಕೆ ಏನಂತೀವಿ ನಾವು? ಸುಪ್ತ ಜ್ವಾಲಾಮುಖಿಗಳು ಅಂತೀವಿ. ಅಂದರೆ ಒಮ್ಮೆ ಜಾಗೃತವಾಗಿ ಕಾರ್ಯಾಚರಣೆ ನಡೆಸಿ ಜ್ವಾಲಾಮುಖಿಗಳನ್ನು ಸುಪ್ತ ಜ್ವಾಲಾಮುಖಿ ಅಂತೇಳಿ ಕರಿತೀವಿ. ಅಂದರೆ ಯಾವಾಗ ಒಂದೊಂದು ಸರಿ ಮಾತ್ರ ಬರ್ತವೆ ಇವು, ಅವಾಗ ಒಂದು ಸರಿ ಒಂದು ಸರಿ ಯಾವಾಗಾದ್ರೂ ಒಂದೊಂದು ಸರಿ ಬರ್ತವೆ ಇವಪ್ಪ. ಉದಾಹರಣೆ ಯಾವಂತಂದರೆ ಸುಪ್ತ ಜ್ವಾಲಾಮುಖಿಗಳಿಗೆ ಉದಾಹರಣೆ ಯಾವಂದರೆ ಇಟಲಿಯಲ್ಲಿ ಕಂಡುಬರುವಂತಹ ಮೌಂಟ್ ವೆಸೋವಿಯಸ್, ಜಪಾನಿನ ಫ್ಯೂಜಿಯಾಮ, ಇಂಡೋನೇಷ್ಯಾದ ಕಾಕ್ರಟೋವಾ, ತಾಂಜೇನಿಯಾದ ಕಿಲಿಮಂಜಾರೋ. ಇವೆಲ್ಲ ಸೂಕ್ತ ಜ್ವಾಲಾಮುಖಿಗಳಿಗೆ ಉದಾಹರಣೆ. ಇನ್ನು ನೆನ್ಪಿಟ್ಕೋಬೇಕು, ಇಟಲಿಯಲ್ಲಿ ಕಂಡುಬರುವಂಥದ್ದು ವೆಸೋವಿಯಸ್, ಜಪಾನಿನಲ್ಲಿ ಇರುವಂಥದ್ದು ಫ್ಯೂಜಿಯಾಮ, ಇಂಡೋನೇಷ್ಯಾದಲ್ಲಿರುವಂಥದ್ದು ಕಾಕ್ರಟೋವಾ, ತಾಂಜೇನಿಯಾದಲ್ಲಿರುವಂಥದ್ದು ಕಿಲಿಮಂಜಾರೋ. ಇವೆಲ್ಲ ನಾವೇ ಪ್ರಾಕ್ಟೀಸ್ ಮಾಡಿ ಇಟ್ಕೋಬೇಕು. ಒಂದೆರಡು ಮೂರು ಸರಿ ಓದ್ಕೊಂಡು ನಾವು ಹೆಂಗಾದ್ರೂ ಟ್ರಿಕ್ಸ್ ಮಾಡಿ ನೆನ್ಪಿಟ್ಕೊಳ್ಬೇಕು. ಲುಪ್ತ ಜ್ವಾಲಾಮುಖಿ ಮೂರನೇ ಪ್ರಕಾರ ಯಾವುದಂದರೆ ಲುಪ್ತ ಜ್ವಾಲಾಮುಖಿ. ಇವು ಅತ್ಯಂತ ಪುರಾತನ ಕಾಲದಲ್ಲಿ, ಅಂದರೆ ಯಾವಾಗೋ ಒಂದ್ಸರಿ ಹಿಂದಿನಲ್ಲಿ ಹಿಂದಿನ ಕಾಲದಲ್ಲಿ ನಡೆದಂಥ ಒಂದು ಜ್ವಾಲಾಮುಖಿ ಇದಾಗಿದೆ. ಇದರಲ್ಲಿ ಉದಾಹರಣೆಗಳು ಯಾವಂದರೆ ಅರ್ಜೆಂಟೀನಾದ ಅಂಕಾಕೋಗುವಾ, ತಾಂಜೇನಿಯಾದ ಗೊರಂಗೊರೋ, ಸ್ಕಾಟ್ಲೆಂಡಿನ ಅರ್ಥರ್ ಸೀಟ್. ಇವೆಲ್ಲ ಏನಂದರೆ ಲುಪ್ತ ಜ್ವಾಲಾಮುಖಿಗಳಿಗೆ ಉದಾಹರಣೆ. ಇವಾಗ ನಿಮಗೆ ನಿಮಗಿದು ತಿಳಿದಿರಲಿ, ಅಂದರೆ ಇಲ್ಲಿ ಪ್ರಪಂಚದ ಪ್ರಸಿದ್ಧ ಜ್ವಾಲಾಮುಖಿಗಳು ಕೊಟ್ಟಿದ್ದಾರೆ. ಇವು ಲುಪ್ತ ಆಗಿರ್ಬೋದು, ಸುಪ್ತ ಆಗಿರ್ಬೋದು, ಜಾಗೃತ ಯಾವುದಾದ್ರೂ ಆಗಿರ್ಬೋದು. ಮೌಂಟ್ ವೆಸೋ ವೆಸೋವಿಯಸ್ ಇದು ಎಲ್ಲಿ ಕಂಡು ಬರ್ತೈತೆ? ಇಟಲಿಯಲ್ಲಿ. ಕಾಕ್ರಟೋವಾ ಇಂಡೋನೇಷ್ಯಾದಲ್ಲಿ. Mount Pelee West Indies. Mount Fujiyama ಜ್ವಾಲಾಮುಖಿಯನ್ನು ಜಪಾನಿನ ದೇವರಂತೇಳಿ ಕರೀತಾರೆ. ಅಂದರೆ ಮೌಂಟ್ ಫ್ಯೂಜಿಯಾಮಕ್ಕೆ ಏನು ಕರೀತಾರೆ? ಇದು ಜಪಾನ್ನಲ್ಲಿ ಕಂಡು ಬರ್ತೈತೆ. ಅಲ್ಲಿನ ಜನರು ಏನು ಕರೀತಾರಂತೆ ಇದಕ್ಕೆ? ದೇವರು ಅಂತೇಳಿ ಕರೀತಾರಂತೆ. ಮೌಂಟ್ ಫ್ಯೂಜಿಯಾಮಕ್ಕೆ ಜಪಾನಿನ ದೇವರು ಅಂತೇಳಿ ಕರೀತಾರೆ. ಜ್ವಾಲಾಮುಖಿಯಲ್ಲಿ ಕಂಡುಬರುವ ವಸ್ತುಗಳು. ಜ್ವಾಲಾಮುಖಿಯಲ್ಲಿ ಯಾವ ವಸ್ತುಗಳು ಬರ್ತವೆ? ಘನ ವಸ್ತುಗಳು, ಅನಿಲ ವಸ್ತುಗಳು, ದ್ರವ ವಸ್ತುಗಳು. ಈ ಮೂರು ವಸ್ತುಗಳು ಏನು ಮಾಡ್ತಾವಂತೆ? ಜ್ವಾಲಾಮುಖಿಯಲ್ಲಿ ಕಂಡುಬರುವಂಥ ವಸ್ತುಗಳು. ಹಾಗಾದರೆ ಘನ ವಸ್ತುಗಳು ಯಾವ್ಯಾವ ಬರ್ತಾವಂತಂದರೆ ಅಲ್ಲಿ ಗುಂಡುಗಳು ಬರ್ಬೋದು, ಕೀಟ, ಧೂಳು, ಬೂದಿ ಇವೆಲ್ಲ ಘನ ವಸ್ತುಗಳು. ಅನಿಲ ವಸ್ತುಗಳು ಗಂಧಕ, ಹೈಡ್ರೋಜನ್, ಇಂಗಾಲದ ಡೈಆಕ್ಸೈಡ್, ನೀರಾವಿ ಇವೆಲ್ಲ ಅನಿಲ ವಸ್ತುಗಳು. ದ್ರವ್ಯ ವಸ್ತು ಯಾವುದಂದರೆ ಲಾವರಸ. ಇವೆಲ್ಲ ಜ್ವಾಲಾಮುಖಿಯಲ್ಲಿ ಕಂಡುಬರುವಂತಹ ವಸ್ತುಗಳು. ಅಂದರೆ ಜ್ವಾಲಾಮುಖಿ ಉಂಟಾದಾಗ ಹೊರಬರುವಂತಹ ವಸ್ತುಗಳಿವು. ಈಗ ಜ್ವಾಲಾಮುಖಿಯ ಹಂಚಿಕೆ, ಜ್ವಾಲಾಮುಖಿ ಎಷ್ಟು ರೀತಿಯಾಗಿ ಹಂಚಿಕೆಯಾಗಿದೆ ಅಂತೇಳಿ ನೋಡೋಣ.
ಪ್ರಪಂಚದ ಅನೇಕ ಪ್ರದೇಶಗಳಲ್ಲಿ ಜ್ವಾಲಾಮುಖಿಗಳು ಸಂಭವಿಸುತ್ತವೆ. ಪ್ರಪಂಚದ ವಿವಿಧ ಭಾಗಗಳಲ್ಲಿ ಏನು ಮಾಡ್ತವೆ? ಜ್ವಾಲಾಮುಖಿಗಳು ಉಂಟಾಗ್ತವೆ. ದ್ವೀಪಗಳು, ಹೊಸ ಮಡಿಕೆ ಪರ್ವತ ಶ್ರೇಣಿಗಳು, ಭೂಖಂಡಗಳಲ್ಲಿರುವ ಪ್ರಸ್ಥಭೂಮಿಗಳಲ್ಲೂ ಕೂಡ ಏನು ಮಾಡ್ತವೆ? ಜ್ವಾಲಾಮುಖಿಗಳು ಹಂಚಿಕೆಯಾಗಿವೆ. ಜ್ವಾಲಾಮುಖಿ ಕಂಡುಬರುವ ಪ್ರಮುಖ ಪ್ರದೇಶಗಳು ಯಾವಪ್ಪ ಅಂತಂದರೆ ಪೆಸಿಫಿಕ್ ವೃತ್ತ ಪ್ರದೇಶ ಅಥವಾ ಪೆಸಿಫಿಕ್ ಅಗ್ನಿವೃತ್ತದಲ್ಲಿ ಹೆಚ್ಚಾಗಿ ಜ್ವಾಲಾಮುಖಿಗಳು ಕಂಡುಬರ್ತವೆ. ಪೆಸಿಫಿಕ್ ಸಾಗರ ಕರಾವಳಿ ತೀರಗಳು ಅಂದರೆ Philippines, Japan, U S A, ಮಧ್ಯ ಅಮೆರಿಕ, ದಕ್ಷಿಣ ಅಮೆರಿಕ ಇತ್ಯಾದಿಗಳಲ್ಲಿ ಜ್ವಾಲಾಮುಖಿಗಳು ಏನಾಗಿದ್ದಾವೆ ಅಂದರೆ ಆವರಿಸಿದವೆ. ಎಲ್ಲ ಕಡೆಗಳಿಂದ ಜ್ವಾಲಾಮುಖಿ ಹಂಚಲ್ಪಟ್ಟಿದೆ. ಮಧ್ಯ ಅಂಟಾರ್ಟಿಕ್ ವಲಯದಲ್ಲೂ ಕೂಡ ಜ್ವಾಲಾಮುಖಿಗಳು ಹಂಚಿಕೆಯಾಗಿವೆ. ಅಲ್ಲಿ ಯಾವ್ಯಾವ ಪ್ರದೇಶ ಅಂದರೆ ಐಸ್ಲ್ಯಾಂಡ್, ವೆಸ್ಟ್ ಇಂಡೀಸ್ ಇವೆಲ್ಲ ಕಡೆ ಏನಾಗಿದೆ ಜ್ವಾಲ ಅಂದರೆ ಜ್ವಾಲಾಮುಖಿಗಳು ಹಂಚಿಕೆಯಾಗಿವೆ. ಮಧ್ಯ ಭೂಖಂಡ ವಲಯದಲ್ಲೂ ಕೂಡ ಜ್ವಾಲಾಮುಖಿ ಹಂಚಿಕೆಯಾಗಿದೆ. ಅಲ್ಲಿ ಯಾವಪ್ಪ ದೇಶಗಳೆಂದರೆ Italy, Spain, France, Greece, Turkey ಇಲ್ಲೆಲ್ಲ ಕೂಡ ಏನಾಗಿದೆ ಅಂದರೆ ಹಂಚಲಾಗಿದೆ. ಪ್ರಮುಖ ದ್ವೀಪಗಳಲ್ಲೂ ಕೂಡ ಜ್ವಾಲಾಮುಖಿ ಹಂಚಿಕೆಯಾಗಿದೆ. ಒಂದು ಹವಾಯಿ, ಇಂಡೋನೇಷಿಯಾ ಇಲ್ಲೆಲ್ಲ ಏನಾಗಿದೆ ಅಂದರೆ ಈ ಜ್ವಾಲಾಮುಖಿಗಳು ಹಂಚಲಾಗಿದೆ. ಇವಾಗ ಇನ್ನೊಂದು ಅಂತರ್ಜನಿತ ಶಕ್ತಿ ಯಾವುದಂದರೆ ಅದು ಭೂಕಂಪಗಳು. ಭೂ ಮೇಲ್ಮೈಯಲ್ಲಿ ಉಂಟಾಗುವ ನಡುಗುವಿಕೆ, ಕಂಪನ ಕಂಪನಗಳ ಸರಣಿಗೆ ಏನಂತ ಕರಿತೀವಿ? ಭೂಕಂಪ ಅಂತ ಕರಿತೀವಿ. ಭೂಕಂಪ ಇವುಗಳು ಭೂಕವಚದ ಶಿಲೆಗಳ ಕ್ಷಿಪ್ರ ಚಲನೆಯಿಂದ ಭೂಕವಚ ಮತ್ತು ಮ್ಯಾಂಟಲ್ಗಳ ಪದರದೊಳಗೆ ಏನಾಗ್ತವೆ? ಭೂಕಂಪಗಳು ಉಂಟಾಗ್ತವೆ. ಭೂಕಂಪದ ಕಂಪನದ ತೀವ್ರತೆಯು ಭೂಕಂಪನದಲ್ಲಿ ಹೊರಕೇಂದ್ರದ ಸಮೀಪಕ್ಕೆ ಗರಿಷ್ಠ ಪ್ರಮಾಣದಲ್ಲಿ ಕಂಡುಬರ್ತೈತೆ. ಭೂಕಂಪ ಹೊರಕೇಂದ್ರದಿಂದ ದೂರ ಹೋದಂತೆ ಕಂಪನದ ತೀವ್ರತೆಯು ಕಡಿಮೆಯಾಗುತ್ತಾ ಹೋಗುತ್ತದೆ. ಭೂಕಂಪ ನಾಭಿಯು ಭೂಮೇಲ್ಮೈನ ಸಮೀಪದಲ್ಲಿದ್ದರೆ ಭೂಕಂಪದ ಅಲೆಗಳು ಪ್ರಬಲವಾಗಿದ್ದು ಹೆಚ್ಚು ಪರಿಣಾಮವನ್ನು ಇಲ್ಲಿ ಬೀರ್ತವೆ. ಭೂಮಿಯ ಅಂತರಾಳದಲ್ಲಿ ಉಂಟಾಗುವ ಭೂಕಂಪನದ ಉಗಮ ಸ್ಥಾನವನ್ನು ಭೂಕಂಪನ ನಾಭಿ ಅಂತೇಳಿ ಕರಿತೀವಿ. ಭೂಕಂಪದ ಅಂತರಾಳದಲ್ಲಿ ಏನು ಉಂಟಾಗುತ್ತಲ್ಲ ಅದಕ್ಕೆ ಏನಂತ ಕರಿತೀವಿ? ನಾಭಿ, ಭೂಕಂಪದ ನಾಭಿ ಅಂತೇಳಿ ಕರಿತೀವಿ. ಭೂಕಂಪ ಒಳಕೇಂದ್ರ, ಅದಕ್ಕೆ ನಾಭಿ, ಭೂಕಂಪನ ನಾಭಿ ಅಂತಲೂ ಕರಿಬಹುದು ಅಥವಾ ಒಳಕೇಂದ್ರಗಳ ಅಂತಲೂ ಕೂಡ, ಭೂಕಂಪನ ನಾಭಿ ಅಥವಾ ಭೂಕಂಪದ ಒಳಕೇಂದ್ರ ಅಂತೇಳಿ ಕರಿತೀವಿ. ಭೂಕಂಪನ ನಾಭಿಯಿಂದ ಲಂಬಕೋನದ ಲಂಬಕೋನದಲ್ಲಿರುವ ಭೂಮೇಲ್ಮೈನ ಸ್ಥಳವನ್ನು ಭೂಕಂಪ ಹೊರಕೇಂದ್ರ ಅಂತೇಳಿ ಕರಿತೀವಿ. ಅಂದರೆ ಭೂಕಂಪ ನಾಭಿಯಿಂದ ಲಂಬಕೋನದಲ್ಲಿ ಏನಿರುತ್ತಲ್ಲ ಆ ಭೂ ಮೇಲ್ಮೈ ಇರುವಂಥ ಸ್ಥಳಕ್ಕೆ ಏನಂತ ಕರಿತೀವಿ ಅಂದರೆ ಭೂಕಂಪ ನಾಭಿ ಅಂತೇಳಿ, ಭೂಕಂಪ ಹೊರಕೇಂದ್ರ ಅಂತೇಳಿ ಕರಿತೀವಿ. ಭೂಕಂಪನದ ವೈಜ್ಞಾನಿಕ ಅಧ್ಯಯನವನ್ನು ಭೂಕಂಪನ ಶಾಸ್ತ್ರ ಅಂತೇಳಿ ಕರಿತೀವಿ. ಭೂಕಂಪದ ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋದಕ್ಕೆ ಭೂಕಂಪ ಶಾಸ್ತ್ರ, ಇಂಗ್ಲೀಷಲ್ಲಿ ಸೆಸ್ಮಾಲಜಿ ಅಂತೇಳಿ ಕರಿತೀವಿ. ಭೂಕಂಪ ಅಲೆಗಳು ಆರಂಭ, ಸ್ಥಳ, ವೇಳೆ, ವೇಗ ಮತ್ತು ದಿಕ್ಕನ್ನು ದಾಖಲಿಸುವ ಉಪಕರಣಕ್ಕೆ ಏನಂತೀವಿ? ಭೂಕಂಪನ ಮಾಪಕ ಅಂತೇಳಿ ಕರಿತೀವಿ.
ಭೂಕಂಪನ ಉಂಟಾಗಲು ಕಾರಣಗಳು ಏನೇನು? ಭೂಕಂಪ ಏಕೆ ಉಂಟಾಗುತ್ತದೆ ಅಂತ ನೋಡ್ರಿ. ಭೂರಚನಾ ಕಾರಣಗಳಿಂದ, ಅಂದರೆ ಭೂಮಿಯ ರಚನೆಯ ಆಧಾರದ ಮೇಲೆ ಭೂಕಂಪನ ಕೂಡ ಉಂಟಾಗ್ತೈತೆ. ಭೂಕವಚವು ಹಲವಾರು ದೊಡ್ಡ ಮತ್ತು ಸಣ್ಣ ಶಿಲಾಫಲಕಗಳಿಂದ ಏನಾಗಿದೆ ಅಂತಂದರೆ ರಚನೆಗೊಂಡಿದೆ. ಈ ಫಲಕಗಳ ಅಂಚುಗಳು ಚಲಿಸುವ ಸ್ಥಳಗಳಾಗಿದ್ದು ಇವು ಭೂಕಂಪನ ಉಂಟಾಗಲು ಮೂಲ ಸ್ಥಳಗಳಾಗಿ ಪರಿಣಮಿಸುತ್ತವೆ. ಪೆಸಿಫಿಕ್ ಸಾಗರದ ವೃತ್ತದ ಸುತ್ತಲಿನ ವಲಯ ಏನಂತೀವಿ? ಭೂರಚನಾ ಕಾರಣದಿಂದ ಭೂಕಂಪಗಳು ಉಂಟಾಗ್ತದೆ ಅಂತ ಹೇಳ್ಬೋದು. ಜ್ವಾಲಾಮುಖಿ ಕಾರ್ಯಾಚರಣೆಗಳಿಂದ ಭೂಕಂಪ ಉಂಟಾಗ್ತೈತೆ. ಜ್ವಾಲಾಮುಖಿಗಳು ಅನಿಲಗಳ ಸ್ಫೋಟನೆಯಿಂದ ಭೂಕಂಪ ಉಂಟಾಗ್ತೈತೆ. ಉದಾಹರಣೆಗೆ ಇಂಡೋನೇಷ್ಯಾದ ಕಾಕ್ರಟೋವ ಜ್ವಾಲಾಮುಖಿ. ಇದು ಏನಾಗ್ತದೆ ಅಂದರೆ ಜ್ವಾಲಾಮುಖಿಗಳ ಅನಿಲದಿಂದ ಸ್ಫೋಟನದಿಂದ ಉಂಟಾಗುವಂಥ ಒಂದು ಜ್ವಾಲಾಮುಖಿ, ಅಂದರೆ ಒಂದು ಭೂಕಂಪನ ಇದಾಗಿದೆ ಇದು. ಸ್ತರಭಂಗದಿಂದ ಏನಾಗುತ್ತೆ? ಜ್ವಾಲಾಮುಖಿ ಭೂಕಂಪನ ಉಂಟಾಗ್ತೈತೆ. ಭೂಮಿಯ ಶಿಲಾಸ್ತರಗಳು ಮರು ಹೊಂದಾಣಿಕೆಯು ಅವು ಹಲವಾರು ವಿಧಗಳಲ್ಲಿ ಕಂಡುಬರ್ತವೆ. ಅವುಗಳ ಸ್ಥಾನಪಲ್ಲಟ ಆಗಿರ್ಬೋದು, ಭೂಕುಸಿತ ಆಗಿರ್ಬೋದು, ಇವುಗಳಿಂದ ಏನಾಗುತ್ತೆ? ಭೂಕಂಪನ ಉಂಟಾಗ್ತವೆ. ಈ ರೀತಿ ಭೂಫಲಕಗಳು ಚಲಿಸುವುದರಿಂದ ಭೂಕಂಪನ ಉಂಟಾಗ್ತವೆ. ಇದು ಈ ರೀತಿ ಭೂ ಸ್ತರಭಂಗದಿಂದ ಉಂಟಾಗುವ ಭೂಕಂಪ ಎಲ್ಲಿದೆ ಅಂತಂದರೆ ಅಮೆರಿಕದ ಕ್ಯಾಲಿಫೋರ್ನಿಯಾದ ಸನ್ ಸನ್ ಆಂಡ್ರಿಯಸ್ ಸ್ತರಭಂಗ ಪ್ರದೇಶದಲ್ಲಿ ಇದು ಕಂಡುಬರ್ತೈತೆ. ಭೂಕಂಪ ಉಂಟಾಗಲು ಮತ್ತೊಂದು ಕಾರಣ ಅಂದರೆ ಮಾನವ ನಿರ್ಮಿತ ಅಂಶಗಳು. ಪ್ರಕೃತಿಯೊಡನೆ ಮಾನವನು ನಡೆಸುವ ಅತಿಯಾದ ಕಾರ್ಯಾಚರಣೆಗಳಿಂದ ಭೂಕಂಪ ಉಂಟಾಗಲು ಪ್ರಮುಖ ಕಾರಣವಾಗಿದೆ. ಅವುಗಳೆಂದರೆ ಗಣಿಗಾರಿಕೆ ಆಗಿರ್ಬೋದು, ಬೃಹತ್ ಅಣೆಕಟ್ಟುಗಳಾಗಿರ್ಬೋದು, ಜಲಾಶಯ, ಬೈಜಿಕ ಪರೀಕ್ಷೆಗಳು. ಅಂದರೆ ಮಾನವ ಏನು ಮಾಡ್ತಾನೆ? ಗಣಿಗಾರಿಕೆ ಮಾಡ್ತಾ ಇದ್ದಾನೆ, ಅಣೆಕಟ್ಟುಗಳು ಕಟ್ತಾ ಇದ್ದಾನೆ. ಇವೆಲ್ಲ ಮಾಡೋದರಿಂದ ಏನಾಗ್ತಾ ಇದೆ? ಭೂಕಂಪ ಉಂಟಾಗಲಿಕ್ಕೆ ಒಂದು ಕಾರಣವಾಗಿದೆ. ಉದಾಹರಣೆಗೆ ಈ ರೀತಿ ಎಲ್ಲಿ ಮಾಡಿದ್ದಾರೆ ಅಂದರೆ ಮಹಾರಾಷ್ಟ್ರದಲ್ಲಿ ಕೊಯ್ನಾ ಡ್ಯಾಮ್ಗೆ ಮಾಡಿದ್ದಾರೆ, ಯು ಎಸ್ ಎದಲ್ಲಿ ಹೋವರ್ ಡ್ಯಾಮ್ಗೆ ಏನು ಮಾಡಿದ್ದಾರೆ ಅಂದರೆ ಜಲಾಶಯಗಳು ಅಥವಾ ಅಣೆಕಟ್ಟುಗಳು ಕಟ್ಟಿದ್ದಾರೆ. ಭೂಕಂಪನದ ಅಲೆಗಳು. ಭೂಕಂಪ ಮೂರು ರೀತಿಯ ಅಲೆಗಳನ್ನು ಕಂಡುಬರ್ತೈತೆ. ಅದು ಪ್ರಾಥಮಿಕ ಅಲೆಗಳು, ದ್ವಿತೀಯ ಅಲೆಗಳು, ಮೇಲ್ಮೈ ಅಲೆಗಳು. ಭೂಕಂಪನ ಒಳಕೇಂದ್ರದಿಂದ ಕಂಪನಗಳು ನಿರ್ಮಿತಗೊಂಡು ಅಲ್ಲಿಂದ ವೃತ್ತಾಕಾರದಲ್ಲಿ ಅಲೆಗಳ ರೀತಿ ಭೂಕೇಂದ್ರದ ಹೊರಗೆ ಕಡೆ ಸಾಗ್ತೈತೆ. ಭೂಕಂಪನಗಳನ್ನು ಮೂರು ವಿಧಗಳಾಗಿ ವಿಂಗಡಣೆ ಮಾಡಲಾಗಿದೆ. ಪ್ರಾಥಮಿಕ ಅಲೆಗಳು, ಇವುಗಳಿಗೆ ತಳ್ಳುವ ಅಲೆಗಳು ಅಂತ ಕೂಡ ಕರಿತೀವಿ. ಇವು ಅತ್ಯಂತ ನಿಧಾನಗತಿಯ ಭೂಕಂಪನದ ಅಲೆಗಳು. ಅತ್ಯಂತ ನಿಧಾನಗತಿಯ ಭೂಕಂಪನದ ಸಾರಿ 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 ಇದಲ್ಲ, ಇಲ್ಲಿ ಪ್ರಾಥಮಿಕ ಅಲೆಗಳು. ಇವು ಭೂಕಂಪನದ ಒಳಕೇಂದ್ರದಿಂದ ಮೊದಲು ಹೊರಕೇಂದ್ರವನ್ನು ತಲುಪುತ್ತವೆ. ಇವೇನು ಮಾಡ್ತವೆ? ಒಳಕೇಂದ್ರದಿಂದ ಹೊರಕೇಂದ್ರವನ್ನು ತಲುಪ್ತವೆ. ಇವುಗಳು ನೀಲ ಅಲೆಗಳು. ನೀಲ ಅಲೆಗಳು ಯಾವಂತಂದರೆ ಪ್ರಾಥಮಿಕ ಅಲೆಗಳು. ಅತ್ಯಂತ ವೇಗವಾಗಿ ಚಲಿಸ್ತವೆ ಇವು. ಇವುಗಳು ಘನ, ದ್ರವ, ಅನಿಲ ರೂಪದಲ್ಲಿ ಕಂಡುಬರ್ತವೆ. ಪ್ರಾಥಮಿಕ ಅಲೆಗಳು ಏನಾಗಿದ್ದಾವೆ? ಇವು ನೀಲ ಅಲೆ ಅಲೆಗಳಾಗಿದ್ದು ಇವು ಘನ, ದ್ರವ, ಅನಿಲ ಮೂರು ರೂಪದಲ್ಲಿ ಕಂಡುಬರ್ತವೆ. ಹಾಗೆ ದ್ವಿತೀಯ ಅಲೆಗಳು, ಇವು ಅಡ್ಡ ಅಲೆಗಳು. ಅವು ನೀಲ ಅಲೆಗಳಂತ ಕರೆದರೆ ಇವಕ್ಕೆ ಏನು ಕರಿತೀವಿ? ಅಡ್ಡ ಅಲೆಗಳು ಅಂತೇಳಿ ಕರಿತೀವಿ. ಇವು ದ್ರವ ಮತ್ತು ಇವು ಏನು ಮಾಡ್ತವೆ? ದ್ರವ ವಸ್ತುಗಳ ಮೂಲಕ ಚಲಿಸಲಾರವು. ದ್ರವ ವಸ್ತುಗಳಲ್ಲಿ ಇದು ಚಲಿಸಲ್ಲ.
ಪ್ರಾಥಮಿಕ ಅಲೆಗಳ ನಂತರ ಇವು ಏನಾಗುತ್ತೆ, ಹೊರ ಕೇಂದ್ರವನ್ನು ತಲುಪ್ತವೆ. ದ್ರವ ವಸ್ತುಗಳ ಮೂಲಕ ಚಲಿಸಲಾರವು ಅಂದರೆ ಇದರೆಲ್ಲ ಇದರಲ್ಲಿ ಚಲಿಸ್ತಂತ ಅರ್ಥ, ಇದು ಘನ ಮತ್ತು ಅನಿಲಗಳಲ್ಲಿ ಚಲಿಸ್ತವೆ ಅಂಥೇಳಿ ಅರ್ಥ ಇದು. ಮೂರನೇದೇ ಪ್ರಕಾರ ಮೇಲ್ಮೈ ಅಲೆಗಳು. ಇವುಗಳನ್ನು ಏನು ಕರಿತೀವಿ, ಉದ್ದ ಅಲೆಗಳು ಅಂತೇಳಿ ಕರಿತೀವಿ. ಇವು ಅತ್ಯಂತ ನಿಧಾನಗತಿಯ ಭೂಕಂಪನದ ಅಲೆಗಳು. ಅತ್ಯಂತ ನಿಧಾನಗತಿಯ ಭೂಕಂಪನಗಳ ಅಲೆಗಳು ಅಂತಂದರೆ ಮೇಲ್ಮೈ ಅಲೆಗಳು. ಆದರೆ ಇವು ಅತ್ಯಂತ ಹಾನಿಕಾರಕ ಅಲೆಗಳು. ಎಷ್ಟು ನಿಧಾನವಾಗಿರ್ತವೋ ಅಷ್ಟು ಏನಾಗ್ತದಂತೆ ಹಾನಿಯನ್ನು ಉಂಟು ಮಾಡುವಂತಹ ಭೂಕಂಪನದ ವಿಧಗಳಾಗಿವೆ ಇವು. ಭೂಕಂಪನದ ತೀವ್ರತೆ ಮತ್ತು ಪ್ರಮಾಣವನ್ನು ನಾವು ಎದರಾಗ ಅಳಿತೀವಿ ಅಂದರೆ ರಿಕ್ಟರ್ ಮಾಪಕದಲ್ಲಿ ಅಳಿತೀವಿ. ಭೂಕಂಪನಗಳು ಅತ್ಯಂತ ವಿನಾಶಕಾರಿಯಾದವು. ಅವುಗಳಿಂದ ಅಪಾರ ಹಾನಿ, ಆಸ್ತಿ ಪಾಸ್ತಿ ಎಲ್ಲ ಉಂಟಾಗ್ತೈತೆ. ಭೂಕುಸಿತ, ಕ್ಷಿಪ್ರ ಪ್ರವಾಹ ಮೊದಲಾದವುಗಳಿಂದ ಜನರು ಏನಾಗ್ತಾರೆ, ಸಾವಿಗೀಡಾಗ್ತಾರೆ. ಕಟ್ಟಡ ಕುಸಿತ, ರಸ್ತೆ, ರೈಲು ಮಾರ್ಗಗಳು ಹಾನಿಗೀಡಾಗುತ್ತವೆ. ಇವಾಗ ಸುನಾಮಿ. ಸಮುದ್ರ ಮತ್ತು ಸಾಗರ ತಳದಲ್ಲಿ ಉಂಟಾಗುವ ಭೂಕಂಪನಗಳಿಂದ ಸಾಗರಗಳಲ್ಲಿ ಅತಿ ಎತ್ತರವಾದ ಭೀಕರ ಅಲೆಗಳು ತೀರಕ್ಕೆ ಅಪ್ಪಳಿಸುತ್ತವೆ. ಇವುಗಳಿಗೆ ಏನಂತೀವಿ, ಸುನಾಮಿ ಅಂತೇಳಿ ಕರಿತೀವಿ. ಇದು ಜಪಾನ್ ಭಾಷೆಯ ಪದ ಆಗಿದ್ದು ಇದಕ್ಕೆ ಇದರ ಅರ್ಥ ಏನಂದರೆ ತೀರಕ್ಕೆ ಅಪ್ಪಳಿಸುವಂಥ ಅರ್ಥವನ್ನು ಕೊಡ್ತೈತೆ. ಅಂದರೆ ಎತ್ತರದ ಅಲೆಗಳು ಅಥವಾ ಬಂದರು ಅಲೆಗಳು ಅಂತ ಕೂಡ ಕರಿತೀವಿ. ನಿಮಗೂ ತಿಳಿದಿರಲಿ, ಎರಡು ಸಾವಿರದ ನಾಲ್ಕು ಡಿಸೆಂಬರ್ ಇಪ್ಪತ್ತಾರರಂದು ಸುನಾಮಿ ಅಲೆಗಳು ಏನು ಮಾಡಿದ್ವು, ಭಾರತ, ಇಂಡೋನೇಷ್ಯಾ, ಥೈಲ್ಯಾಂಡ್, ಶ್ರೀಲಂಕಾ ದೇಶಗಳ ತೀರಕ್ಕೆ ಅಪ್ಪಳಿಸಿ ಏನು ಮಾಡಿದವೆ ಅಂದರೆ ಅಪಾರ ಹಾನಿಯನ್ನು ಮಾಡಿವೆ. ಎರಡು ಸಾವಿರದ ಹನ್ನೊಂದರಲ್ಲಿ ಏನು ಮಾಡಿದಾವಂತೆ, ಸುನಾಮಿ ಅಲೆಗಳು ಜಪಾನಿನ ಫುಕುಶಿಮಾ, ಸೆಂಡೈ, ಮಿಯೈ ಪ್ರದೇಶಗಳಲ್ಲಿ ಅಪ್ಪಳಿಸಿ ಅಪಾರ ಹಾನಿಯನ್ನು ಕೂಡ ಇಲ್ಲೂ ಕೂಡ ಮಾಡಿದವೆ. ಭಾರತದಲ್ಲಿ ಕೆಲವು ಭೂಕಂಪನದ ಅಲೆಗಳ ಕೇಂದ್ರ ಅಂದರೆ ದಾಖಲೆ ಕೇಂದ್ರಗಳಿವೆ. ಅದು ಭೂಕಂಪನ ಅಳೆಯುವಂತಹ ಕೇಂದ್ರಗಳಿವೆಲ್ಲ. ಗೌರಿಬಿದನೂರಿನಲ್ಲಿದೆ, ಕೊಡೈಕೆನಲ್ನಲ್ಲಿದೆ, ಹೈದರಾಬಾದ್ನಲ್ಲಿದೆ, ಡೆಹ್ರಾಡೂನಲ್ಲಿದೆ. ಇವು ಭೂಕಂಪನದ ಕೇಂದ್ರಗಳು. ಭಾರತದಲ್ಲಿ ಕಂಡುಬರುವ ಭೂಕಂಪನದ ಕೇಂದ್ರಗಳು ಯಾವ್ಯಾವು ಅಂತೇಳಿ ಕೇಳ್ಬೋದು. ಯಾವ್ಯಾವುದು? ಗೌರಿಬಿದನೂರು, ಕೊಡೈಕೆನಲು, ಪುಣೆ, ಹೈದರಾಬಾದ್, ಡೆಹ್ರಾಡೂನ್. ಇವು ಅಷ್ಟು ನೆನ್ಪಿಟ್ಕೊಳ್ಬೇಕು. ಇವಾಗ ಭೂಕಂಪನದ ಹಂಚಿಕೆ. ಭೂಕಂಪನ ಯಾವ ರೀತಿಯಾಗಿ ಹಂಚಿಕೆಯಾಗಿದೆ ಅಂತ ಅಲ್ಲಿ ಜ್ವಾಲಾಮುಖಿಗಳ ಹಂಚಿಕೆ ನೋಡಿದಿವಲ್ಲ, ಈಗ ಹಾಗೆ ಭೂಕಂಪನದ ಹಂಚಿಕೆ ನೋಡೋಣ. ಪೆಸಿಫಿಕ್ ಸಾಗರದ ಸುತ್ತಲಿನ ತೀರ ಪ್ರದೇಶ, ಇದನ್ನು New Zealand, Philippines, U S A, Japan, Peru ಮೊದಲಾದವುಗಳಲ್ಲಿ ಏನಾಗಿದೆ, ಇದು ಒಳಗೊಂಡಿದೆ. ಮೆಡಿಟೇರಿಯನ್ ಸಮುದ್ರದ ಸುತ್ತಲಿನ ತೀರ ಪ್ರದೇಶ, ಭಾರತ ಹಿಮಾಲಯ ಪರ್ವತ ಪ್ರದೇಶ, ಇವೆಲ್ಲ ಕಡೆ ಏನಾಗುತ್ತೆ ಅಂದರೆ ಭೂಕಂಪನದ ಹಂಚಿ ಹಂಚಿಕೆಯನ್ನು ಕಂಡುಬರ್ತೈತೆ. ಇವಾಗ ಏನು ಮಾಡೋಣ ಅಂದರೆ ಇಲ್ಲಿಗೆ ಅಂತರ್ಜನಿತ ಶಕ್ತಿಗಳ ಬಗ್ಗೆ ಹೇಳಿದ್ದೀನಿ. ಮುಂದಿನ ತರಗತಿಯಲ್ಲಿ ಬಹಿರ್ಜನಿತ ಶಕ್ತಿಗಳ ಬಗ್ಗೆ ನೋಡೋಣ. ಇವಾಗ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching all.